ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಬನ್ನಿ, ಇವತ್ತು ಬೆಳಗ್ಗೆದ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಹುಡುಗರೆಲ್ಲ ರೆಡಿಯಾಗಿ ಎಲ್ಲ ಊಟ ಮಾಡ್ತಾಯಿದ್ದಾರೆ. ಬೆಳಗ್ಗೆನೆ ಸ್ಕೂಲ್ಗೆಲ್ಲ ರೆಡಿ ಆಗಿದ್ದಾರೆ. ಇವತ್ತು ಸೊಸೈಟಿಲಿ ಅಕ್ಕಿ ಕೊಡ್ತಾಯಿದ್ದಾರೆ, ಅಕ್ಕಿ ತರಕ್ಕೆ ಹೋಗಬೇಕು. ಸ್ಕೂಲ್ ಬಿಟ್ಟು ಹೋಗೋಣ ಅಂತ ಅಂದರೆ ಟೈಮ್ ಆವಾಗಲೇ ಎಂಟು ಮುಕ್ಕಾಲಾಗಿದೆ. ಇನ್ನು ಟೈಮ್ ಇದೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ಹೇಳ್ಬಿಟ್ಟು ನಾನು ಸೊಸೈಟಿ ಹತ್ರ ಹೋದೆ. ಅಕ್ಕಿ ಹಾಕಿಸ್ಕೊಂಡು ಮನೆ ಹತ್ರ ಬಂದು ನೋಡಿ, ಇವಾಗ ಒಲೆಗೆಲ್ಲ ನೆನ್ನೆಲ್ಲ ಒಲೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ, ಎಲ್ಲ ಒಲೆ ಹತ್ರ ಎಲ್ಲ ರೆಡಿ ಮಾಡಿ ತಪ್ಪಲೆ ಅಕ್ಕಿ ನೀರಿಕ್ಕಿ ಒಲೆ ಹಚ್ಚುತ್ತಾ ಇದ್ದೀನಿ. ಇವತ್ತು ಸೊಸೈಟಿಲಿ ಕಿ ಜನ ಜಾಸ್ತಿ ಆಗಿಬಿಡ್ತಾರೆ ಅಂತ ಬೆಳಗ್ಗೆನೇ ಹೋಗಿದ್ವಿ. ನೋಡಿ, ಒಲೆ ಹತ್ಕೊಂಡಿದೆ ಇವಾಗ, ಅದು ಒಲೆ ಉರಿತಿರಲಿ. ನಮ್ಮ ಮನೆಯವ್ರು ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗಿದ್ದಾರೆ, ಅದಕ್ಕೆ ಸ್ನಾನಕ್ಕೆ ಅಂತ ನೀರು ಇಟ್ಟಿದ್ದೀನಿ. ಪ್ಲೇಟು ಮುಚ್ಚಿಬಿಟ್ಟು ನೀರಿಗೆ ಇವಾಗ ಇದು ಕಾಯ್ತಾ ಇರಲಿ. ನಮ್ಮ ಮನೆಯವ್ರು ಬಂದಿದ್ದಾರೆ, ಅವ್ರಿಗೆ ಕಲರ್ ಹೇರ್ ಕಲರ್ ಹಚ್ಚೋಣ ಅಂತ ಗೋದ್ರಿಸಿ ತಂದಿದ್ದೀನಿ. ಅವ್ರಿಗೆ ಹೇರ್ ಕಲರ್ ಎಲ್ಲ ಹಚ್ಚಿ ಅವ್ರು ಸ್ನಾನಕ್ಕೆ ಹೋಗಿದ್ದಾರೆ. ನಾವು ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಹಾಕೋಣ ಅಂತೆಲ್ಲ ತೆಗ್ದಿಟ್ಕೊಂಡಿದ್ದೀನಿ. ನೋಡಿ, ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕ್ತಾಯಿದ್ದೀನಿ. ತರ್ಟಿ ಸೆಕೆಂಡ್ಸ್ಗೆ ಮಾತ್ರ ಇಟ್ಟು ಅದು ಆನ್ ಆಗಿದೆ, ನೀರು ಬರ್ತಾಯಿದೆ. ವಾಷಿಂಗ್ ಮಿಷಿನ್ದೆಲ್ಲ ಹಾಕಿದ್ದೀನಿ. ಅಷ್ಟರಲ್ಲಿ ಯಾರೋ ನನ್ನ ದೊಡ್ಡ ಮಗಳು ಪ್ಯಾಂಟ್ ತೊಗೊಳ್ಳೋಣ ಅಂತ ಅಂತ ಹೋಗಿದ್ದೆ. ಒಂದು ಹಂಡ್ರೆಡ್ ರುಪೀಸ್ ಅಂತ ನಾಲ್ಕು ತಂದು ಇಟ್ಕೊಂಡಿದ್ದೀನಿ. ಇಬ್ಬರು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊರಗಡೆ ವೇದಿಕಾ ಬ್ರ್ಯಾಂಡ್ ಅಂತ ಪಾವಗಡದಲ್ಲಿ ಓಪನ್ ಆಗಿದೆ, ಅಲ್ಲಿಗೆ ಹೋಗೋಣ ಅಂತ ಈ ನಾಲ್ಕು ಪ್ಯಾಂಟನ್ನು ತೆಗ್ದಿಟ್ಬಿಟ್ಟು ವೇದಿಕಾ ಬ್ರ್ಯಾಂಡ್ಗೆ ಹೋಗಿದ್ವಿ. ಅಲ್ಲಿ ಸಣ್ಣವ್ರಿಗಿಬ್ರಿಗೂ ಒಂದೊಂದು ಟೀ ಶರ್ಟು, ದೊಡ್ಡೋಳ್ಗೊಬ್ಳಿಗೆ ಟೀ ಶರ್ಟ್ ತೊಗೊಂಡು ಅಷ್ಟರಲ್ಲಿ ಮೂರು ಗಂಟೆ ಆಯಿತು. ಇವಾಗ ಹುಡುಗರನ್ನ ಕರ್ಕೊಂಬರಕ್ಕೆ ಸ್ಕೂಲ್ ಹತ್ರ ಹೋಗ್ತಾಯಿದ್ದೀವಿ. ಇಲ್ಲಿ ಮೇಯ್ನ್ ಡೋರ್ ಗೇಟ್ ಹಾಕ್ಬಿಟ್ಟಿದ್ರು, ಅದಕ್ಕೆ ಆ ಕಡೆಯಿಂದ ಅವರಪ್ಪ ಕರ್ಕೊಂಬರ್ತಾಯಿದ್ದಾರೆ. ಇವಾಗ ಹಂಗೆ ಅಲ್ಲೇ ನಾಗಲಕಟ್ಟೆ ಹತ್ರ ಇರೋ ಫೋರ್ ಬಿ ಅಂಗಡಿಗೆ ಹೋಗೋಣ, ಪ್ಯಾಂಟ್ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಫೋರ್ ಬಿ ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀವಿ. ಪ್ಯಾಂಟು ಶರ್ಟ್ ಎರಡು ತೊಗೊಳ್ತಾ ಇರೋದು. ಅಲ್ಲಿ ಅಂಗಡಿ ಹತ್ರ ಹೋದ್ಮೇಲೆ ತೋರಿಸ್ತೀನಿ ನಾಗಲಕಟ್ಟೆ ಹತ್ರ ಫೋರ್ ಬಿಗೆ. ನೋಡಿ, ಇಲ್ಲಿ ಬಂದ್ವಿ. ಬಟ್ಟೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇಲ್ಲಿ ಮಾತ್ರ. ಅಲ್ಲಿ ಇನ್ನೊಂದು ಕಡೆ ಹೋಗಿದ್ವಿ, ಯಾಕೋ ಬಟ್ಟೆ ಸೆಟ್ ಆಗಲಿಲ್ಲ. ಆದರೆ ಇಲ್ಲಿ ಬಟ್ಟೆ ಎಲ್ಲ ಚೆನ್ನಾಗಿದ್ದಾವೆ. ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟು, ಶರ್ಟ್ಸು ಎಲ್ಲ ಸಖತ್ತಾಗಿದ್ದಾವೆ. ನಾವೆರಡು ಜೀನ್ಸು, ಎರಡು ಶರ್ಟು, ಎರಡು ಟೀ ಶರ್ಟ್ ತೊಗೊಂಡ್ವಿ. ಕಲೆಕ್ಷನ್ನು ಸೂಪರಾಗಿದೆ ಫ್ರೆಂಡ್ಸ್ ಇಲ್ಲಿ. ನಾಗಲಕಟ್ಟೆ ಆಪೋಸಿಟಲ್ಲೇ ಫೋರ್ ಬಿ ಅಂತ ಲೇಡೀಸ್ಗೆ ಜೆಂಟ್ಸ್ಗೆ ಎಲ್ಲರಿಗೂ ಇದೆ. ಸೀದಾ ಇವಾಗ ಮನೆ ಹತ್ರ ಬಂದು ನೋಡಿ ಇದೆಲ್ಲ ತೊಗೊಂಡ್ವಿ. ವೇದಿಕಾ ಬ್ರ್ಯಾಂಡ್ಸ್ ಎಲ್ಲ ನಾಲ್ಕು ಜೊತೆ, ಇದೆರಡು ಟೀ ಶರ್ಟು, ಎರಡು ಪ್ಯಾಂಟು.
ಇದೆಲ್ಲ ತೊಗೊಂಡ್ವಿ. ಇವತ್ತು ಸೋಮವಾರ ಸಂತೆ ಮಾಡ್ಕೊಂಬರೋಣ ಅಂತ ಹೋಗಿ ಬಟ್ಟೆ ಸಂತೆ ಮಾಡ್ಕೊಂಬಂದಿದ್ದೀವಿ. ನೋಡಿ ನನ್ನ ಮಕ್ಕಳದು ಅವೆರಡು ಮೂರು ಶರ್ಟು, ಎರಡು ಜೀನ್ಸ್ ಪ್ಯಾಂಟು, ಇದು ಸಣ್ಣವ್ರಿಗಿಬ್ರಿಗೆ. ಅದನ್ನೇ ಹೇಳ್ತಾ ಇದ್ದೀವಿ, ಸೋಮವಾರ ಸಂತೆಗೆ ಅಂತ ಹೋಗ್ಬಿಟ್ಟು ಒಂದು ಕಡಲೆಕಾಯಿ ತರಲಿಲ್ಲ, ಒಂದು ಅವರೆಕಾಯಿ ತರಲಿಲ್ಲ, ಕಬ್ಬು ತರಲಿಲ್ಲ, ಬರೀ ಬಟ್ಟೆಗಳು ಮಾತ್ರ ಹೊತ್ಕೊಂಡು ಬಂದಿದ್ದೀವಿ ಅಂತ ಅದನ್ನೇ ಹೇಳ್ತಾ ಇದ್ದೀವಿ. ಇದು ನನ್ನ ಮಗ್ಳಿಗೆ ನಾಲ್ಕು, ಇದು ಇದು ಎಲ್ಲ ಒಂದೇ ದಿವಸನೇ ತೊಗೊಂಡಿದ್ದೀವಿ. ನೋಡಿ ಫುಲ್ಲೆಲ್ಲ ಜೋಡಿಸಿಕ್ಕಿದ್ದೀನಿ ನೋಡಿ ಮಕ್ಳಿಗೆ ಅವ್ರಿಗೊಂದು ಜೊತೆ ಅಂತ. ಏನೂ ತೊಗೊಬಂದಿಲ್ಲ ಸಂತೆಯಲ್ಲಿ, ಇದನ್ನು ತಂದಿದ್ದೀವಿ ಅಂತ. ಹಂಗೆ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಸಿರೋ ಬ್ಲೌಸ್ನೆಲ್ಲ ತೊಗೊಬಂದಿದ್ದೆ, ತೋರಿಸ್ತೀನಿ ನೋಡಿ ಇವಾಗ. ಇದು ಪಿಕಾಕ್ ಡಿಸೈನು, ಇದು ಸಿಂಗಲ್ ಪಿಕಾಕ್ ಬಂದಿರೋದು ನೋಡಿ. ಈ ಕಡೆ ಇದು ಬ್ಯಾಕು ಡಿಸೈನು, ಇದು ಫೋರ್ ಲಟ್ಕನ್ಸ್ ಬಂದಿರೋದು. ಫ್ರಂಟಲ್ಲಿ ಈ ಥರ ಸಿಂಪಲ್ಲಾಗಿ ಒಂದು ಸೈಡ್ ಮಾತ್ರ ಬಂದಿದೆ. ಈ ಕಡೆನೂ ಸ್ಲೀವ್ಸ್ದು. ನೀವು ಯಾರಾದರೂ ಬೇಕು ಅಂತಂದರೆ ವರ್ಕ್ಸ್ನ ಈ ಡಿಸೈನ್ ತೋರಿಸಿ ಬೇಕಂದರೆ ಹಾಕ್ಸ್ಕೋಬೋದು. ರೇಟ್ ಹೇಳೋದಕ್ಕೆ ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ, ಅದಕ್ಕೆ ನಾನು ರೇಟ್ ಮೆನ್ಷನ್ ಮಾಡ್ತಾಯಿಲ್ಲ ಇಲ್ಲಿ. ನೋಡಿ ಇದು ಇನ್ನೊಂದು ಗ್ರೀನ್ ಕಲರ್ ಸ್ಯಾರಿ, ಇದು ಟೂ ಪಿಕಾಕ್ ಬಂದಿರೋದು, ಒಂದು ಸ್ಲೀವ್ಗೆ ಎರಡು ಪಿಕಾಕು, ಇನ್ನೊಂದು ಸೈಡ್ ಸ್ಲೀವ್ಸ್ಗೆ ಅದು ಇನ್ನು ಅದೊಂದು ನೋಡಿ ಸೀರೆ ತಂದು ತೋರಿಸ್ತಾ ಇದ್ದೀನಿ. ಅದು ಗ್ರೀನ್ ಬಂದಿರೋದಕ್ಕೆ ಆಪೋಸಿಟ್ ಕಲರಲ್ಲಿ ಹಾಕ್ಸಿರೋದು, ಚೆನ್ನಾಗಿ ಕಾಣುತ್ತೆ ಆಪೋಸಿಟ್ ಕಲರ್ ಇದ್ದರೆ. ಇದು ಸ್ವಲ್ಪ ಶೈನಿಂಗ್ ಇರೋದ್ರಿಂದ ಅಷ್ಟು ಇದಾಗಿ ಕಾಣಿಸ್ತಿಲ್ಲ. ಫುಲ್ ಪ್ಲೈನ್ ಬ್ಲೌಸ್ ಆದರೆ ನೀಟಾಗಿ ಎದ್ದು ಕಾಣುತ್ತೆ. ನಾನು ವರ್ಕ್ ಲುಕ್ಕು ಕೂಡ ಸೂಪರಾಗಿ ಬರುತ್ತೆ. ಇದು ಸಣ್ಣ ಹುಡುಗಿದು, ಅದರಿಂದ ಸ್ವಲ್ಪ ಡೀಪ್ ಕಮ್ಮಿ ಬಂದಿದೆ ಫ್ರೆಂಡ್ಸ್ ಇದು. ನೋಡಿ ಇದು ಫ್ರಂಟ್ ನೆಕ್ದು. ಯಾರಿಗಾದ್ರು ಡಿಸೈನ್ ಇಷ್ಟ ಆಗಿದ್ದರೆ ತೋರಿಸ್ಕೊಂಡು ಹಾಕ್ಸ್ಕೋಬೋದು, ಈ ಡಿಸೈನು ಈ ಥರ ಬೇಕು ಅಂತ ಕೇಳಿ. ಇದೊಬ್ರದ್ದು ಮತ್ತು ಆ ಗ್ರೀನ್ ಕಲರ್ದು. ಈ ಬ್ಲೌಸ್ ಬಂದು ಸೀರೆ, ಇದು ಫುಲ್ ಪ್ಲೈನು, ಇದು ರನ್ನಿಂಗ್ ಸೀರೆನಲ್ಲೇ ಬಂದಿರೋದು. ಇದು ಸೇಮ್ ಎರಡು ಒಂದೇ ಥರನೇ ಇದೆ. ಸೊ ಬ್ಲೂ ಕಲರ್ ಮಿಕ್ಸ್ ಆಗಿರೋದ್ರಿಂದ ಆಪೋಸಿಟ್ ಕಲರಲ್ಲಿ ಹಾಕ್ಸಿರೋದು ಅಷ್ಟೇ ಫ್ರೆಂಡ್ಸ್. ತಿರ್ಗಾ ಪಾತ್ರೆ ಎಲ್ಲ ತೊಳೆದಿಕ್ಕಿ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಅನ್ನ ಮಾಡಿಟ್ಟು ನೋಡಿ ಮೂಲಂಗಿ ಸಾರು ಮಾಡಿದ್ದೆ. ಊಟ ಗೀಟ ಎಲ್ಲ ಮಾಡಿ ತಿಂದು ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇದು ಹುಡುಗರು ಬೋಂಡ ತರಕ್ಕೆ ಹೋಗಿದ್ದಾರೆ. ಬೋಂಡ ತಂದರೆ ಚುಳಿ ಚುಳಿಗೆ ಬಿಸಿ ಬಿಸಿಯಾಗಿ ಊಟ ಮಾಡಿ ತಿಂದು ಮಲ್ಕೊಳ್ಳೋದು. ಇವತ್ತು ಸೋಮವಾರದ ವ್ಲಾಗ್ ಇದಾಗಿರುತ್ತೆ. ಸಂತೆದು ಎಲ್ಲ ಹೋಗಿ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದು ರಾತ್ರಿ ಬಂದು ಆರಾಕಿದ್ದೀನಿ, ಬೆಳಗ್ಗೆಯಿಂದ ಆರಾಕಿರಲಿಲ್ಲ. ನೋಡಿ ಹಿಂದೆ ಬಟ್ಟೆಗಳೆಲ್ಲ ಆರಾಕ್ಬಿಟ್ಟು ಇವತ್ತಿನ ವ್ಲಾಗ್ ಅಷ್ಟೇ ಫ್ರೆಂಡ್ಸ್. ಬಾಯ್.